Hi guys, welcome back to my channel. Friends, ಈ ರೀತಿ ಬೀಡ್ಗಳನ್ನ ಬಳಸಿ ಕುಚ್ಚು ಹಾಕೋದನ್ನು ಹೇಳ್ತಾ ಇದ್ದೀನಿ. ಇವತ್ತು ಸ್ಯಾರಿ ಬಾರ್ಡರ್ಗೆ ಬೀಡ್ಗಳಿಂದ ಹೇಗೆ ವರ್ಕನ್ನು ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಸಿಂಪಲಾಗಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಶಾಂಪಲ್ ಪೀಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಕಾಟನ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ನೋಡಿ, ನೀವು ಯಾವ ಕಲರ್ ಸ್ಯಾರಿ ತೊಗೋತೀರಿ ಅದೇ ಕಲರಲ್ಲಿ ಥ್ರೆಡ್ಡನ್ನು ತೊಗೊಳ್ಳಿ. ಕಾಟನ್ ಥ್ರೆಡ್ಡು ಮಾಮೂಲಿ ಬಟ್ಟೆ ಹೊಲಿತೀವಲ್ವಾ, ಆ ಥ್ರೆಡ್ಡನ್ನು ತೊಗೊಳ್ಳಿ. ನೋಡಿ, ಥ್ರೆಡ್ಡನ್ನು 4 ಎಳೆ ದಾರ ಮಾಡಿಕೊಂಡು ಹೀಗೆ ಸೂಜಿಗೆ ಹಾಕ್ಕೊಂಡಿದ್ದೀನಿ. 2 ಎಳೆ ಹಾಕ್ಕೊಂಡು ಡಬಲ್ನ ಮಾಡಿಕೊಂಡ್ರೆ ಅದು 4 ಎಳೆ ಆಗುತ್ತೆ. ಹಾಕ್ಕೊಂಡು ಹೀಗೆ ನಾಟನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾಟ್ ಹಾಕಿ ಇಟ್ಕೊಳ್ಳಿ. ನೋಡಿ, ನೀವು ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಟೇಪನ್ನು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಒಂದು ಮಾರ್ಕರಿಂದ ನೀವು ಹೀಗೆ ಬೇಕಾದರೆ ಒಂದೊಂದು ಇಂಚಿಗೆ ಒಂದೊಂದು ಮಾರ್ಕನ್ನು ಮಾಡ್ಕೋಬೋದು. ನೋಡಿ, ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ದೂರ ಆಗುತ್ತೆ ಅನ್ನೋದಾದರೆ ನೀವು ಅರ್ಧ ಅಥವಾ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೋದು. ಟೇಪ್ ಇಲ್ಲ ಅನ್ನೋದಾದರೆ ಫಸ್ಟು ಒಂದು ಹಾಕಿದ್ಮೇಲೆ ಹೀಗೆ ನಮ್ಮ ಬೆರಳನ್ನು ಸಹಾಯ ಇಟ್ಕೊಂಡು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಹಾಕ್ಕೊಂಡ್ರೆ ಆಯಿತು. ನೋಡಿ, ಸ್ಟಾರ್ಟಿಂಗ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಇಲ್ಲಿಗೆ ಈ ರೀತಿ ಸೂಜಿಯನ್ನು ಹಾಕಿ ಈ ಬಟ್ಟೆಗೆ ನಾಟನ್ನು ಹೀಗೆ ಹಾಕೊಳ್ತೀನಿ. ಈ ರೀತಿ ನಾಟ್ ಹಾಕ್ಕೊಂಡಾದ್ಮೇಲೆ ಈ ರೀತಿ ಸ್ಮಾಲ್ ಬೀಡನ್ನು ಮೊದಲು ಹಾಕಬೇಕು. ನೋಡಿ, ಒಂದು ಬೀಡನ್ನು ಹೀಗೆ ಹಾಕ್ಕೊಳ್ತೀನಿ. ನೆಕ್ಸ್ಟು ರೈಸ್ ಬೀಡು ಅಥವಾ ಗೋಧಿ ಬೀಡು ಅಂತ ಹೇಳ್ತೀವಲ್ವ, ಇದನ್ನು ಹಾಕೊಳ್ಳೋಣ. ಅದಾದಮೇಲೆ ನೀವು ಸ್ಯಾರಿ ಕಲರಲ್ಲಿ ಬೀಡ್ಗಳು ಬರುತ್ತೆ, ವೈಟು ಅಥವಾ ಗೋಲ್ಡಾರು ಹಾಕೊಳ್ಳಿ, ಇಲ್ಲಾಂದರೆ ಈ ಥರ ಮಣಿಗಳೆಲ್ಲನೂ ಕಲರ್ ಮಣಿಗಳು ಬರುತ್ತೆ. ಆ ರೀತಿ ನೀವು ಸ್ಯಾರಿ ಕಲರ್ ಮಣಿಗಳನ್ನ ತೊಗೋಬೋದು. ನೋಡಿ, ಈ ರೀತಿ ಹಾಕೋಬೇಕು. ಹಾಕೊಂಡಾದ್ಮೇಲೆ ಇಷ್ಟನ್ನು ಸಹ ನಾವು ಇಲ್ಲಿ ಥ್ರೆಡ್ ಒಳಗಡೆ ಹೀಗೆ ತೊಗೊಂಡೋಗೋಣ. ನೋಡಿ, ಹೀಗೆ ತೊಗೊಂಡಾದ್ಮೇಲೆ ನೋಡಿ ಇಷ್ಟನ್ನು ಬಿಟ್ಬಿಡಿ. ಈ ಮೊದಲು ಹಾಕಿದ್ವಿ ಅಲ್ವಾ ರೌಂಡ್ ಬೀಡು, ಅದರೊಳಗಡೆ ಈ ಸೂಜಿನ ಮೇಲ್ಗಡೆ ಪಾಸ್ ಮಾಡ್ಕೊಳ್ಳಿ ಹೀಗೆ. ನೋಡಿ, ಈ ರೀತಿ ಬರುತ್ತೆ. ಈ ಸೂಜಿನ ಈಗ ಕೆಳಗಡೆಯಿಂದ ಮೇಲ್ಗಡೆಗೆ ಹೀಗೆ ತಗೊಳ್ತೀನಿ. ಥ್ರೆಡ್ಡನ್ನು ಜಾಸ್ತಿ ಲೆಂತ್ ತೊಗೋಬೇಡಿ, ಏಕೆಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನಾಟನ್ನು ಮಾಡ್ಕೋಬೇಕು. ಇಲ್ಲಿ ಒಂದೆರಡು ಸಲ, ಅದಕ್ಕೆ ಹೇಳಿದ್ದು ಸ್ಯಾರಿ ಕಲರ್ ಥ್ರೆಡ್ಡನ್ನು ತಗೊಳ್ಳಿ ಅಂತ. ಹೀಗೆ ಸ್ಯಾರಿಗೆ ಒಂದೆರಡು ಸಲ ನಾಟನ್ನು ಹಾಕ್ಕೊಂಡು ಇನ್ನೂ ಒಂದು ಸಲ ಹಾಕೊಳ್ಳಿ, ಸ್ಟಿಪ್ಪಾಗಿ ಚೆನ್ನಾಗಿ ಕೂರಲಿ ಅಂತ. ಈ ಥರ ಹೀಗೆ ನಾಟ್ ಹಾಕ್ಕೊಂಡಾದಮೇಲೆ ನೋಡಿ, ಮತ್ತೆ ನೀವು ಈ ಸ್ಮಾಲ್ ಬೀಡ್ ಇದೆಯಲ್ವ ಸಿಂಗಲ್ಲು, ಇದರೊಳಗಡೆಯಿಂದ ಈ ರೈಸ್ ಬೀಡ್ ಒಳಗಡೆ ತಗೊಂಡು ಹೀಗೆ ಹೀಗೆ ರಿಟರ್ನ್ ಬಂದುಬಿಡಿ. ಇಲ್ಲಿ ರಿಟರ್ನ್ ಬಂದಮೇಲೆ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣುತ್ತೆ ಅಲ್ವಾ? ನೋಡಿ ಈ ರೀತಿ ಕಾಣಿಸುತ್ತೆ. ನಾವೆಲ್ಲೂ ನಾಟ್ ಹಾಕಿರೋದು ಕಾಣಲ್ಲ, ಏನೂ ಇಲ್ಲ, ಎಷ್ಟು ನೀಟಾಗಿ ಕಾಣುತ್ತೆ, ಈ ರೀತಿ ಕಾಣುತ್ತೆ. ನೀವು ಬೇಕು ಅಂದರೆ ಪಕ್ಕ ಪಕ್ಕ ಹಾಕ್ಕೊಳ್ತೀವಿ ಅಂದರೆ ಅರ್ಧ ಇಂಚಿಗೂ ಒಂದೊಂದು ಹಾಕ್ಕೊಳ್ಳಿ. ನಾನಿಲ್ಲಿ ಶಾಂಪಲ್ ಕ್ಲಾತಿಗೆ ತೋರಿಸ್ತಾ ಇರೋದ್ರಿಂದ ಒಂದು ಐಡಿಯಾಸಿಗೋಸ್ಕರ ನಿಮಗೆ ನಾನು ಇಲ್ಲಿ ಒಂದೊಂದು ಇಂಚಿಗೆ ಹಾಕ್ಕೊಳ್ತೀನಿ. ಆ ಥರನೂ ಹಾಕ್ಬೋದು, ಒಂದು ಇಂಚಿಗೂ ಸಹ ಹಾಕ್ಕೋಬೋದು. ನೋಡಿ, ಈ ಕಾಟನ್ ಥ್ರೆಡ್ಡಿಗೆ ಒಂದೇ ಸಲ 2 ಅಥವಾ 3 ಸಲ ನಾಟನ್ನ ಹಾಕ್ಕೊಂಡು ಸ್ವಲ್ಪ ಹೀಗೆ 2 ಸಲನಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಪಕ್ಕಕ್ಕೆ ಹೀಗೆ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಂಡು ಆದಮೇಲೆ ನೋಡಿ, ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ಲಿಗೆ ಹಾಕೊಳ್ಳಿ. ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಹೀಗೆ ಬೆರಳನ್ನು ನೋಡಿ, ಒಂದು ಬೆರಳು ಹಿಂಗಿಟ್ಕೊಂಡು ಪಕ್ಕದಲ್ಲೇ ಹಾಕ್ಕೊಂಡ್ರೆ ಅದನ್ನು ಕರೆಕ್ಟಾಗಿ ಒಂದು ಇಂಚಿನ ಲೆಕ್ಕಕ್ಕೆ ಬರುತ್ತೆ. ಹೀಗೆ ನೋಡಿ, ನಾಟ್ ಅನ್ನೋದು ನೀಟಾಗಿ ಸ್ಟಿಪ್ಪಾಗಿ ಕೂರುತ್ತೆ, ಬರೋದಿಲ್ಲ. ಮತ್ತು ಅಲ್ಲಿಗೆ ಇನ್ನೊಂದು ಸಲ ಈಗ ಹಾಕ್ಕೊಂಡು ಒಂದು ಸಲ ಹೀಗೆ ಸೂಜಿ ಮೇಲೆ ಹಾಕಿ ಹಿಂಗೆ ತಗೊಳ್ಳಿ, ನೀಟಾಗಿ ಸ್ಟಿಪ್ಪಾಗಿ ಲಾಕ್ ಆಗಿಬಿಡುತ್ತೆ. ಅದು ಏನೂ ಆಗಲ್ಲ, ನೀಟಾಗಿ ಬಟ್ಟೆಗೆ ಲಾಕ್ ಆಗುತ್ತೆ. ಅದಾದಮೇಲೆ ಮತ್ತೆ ಫಸ್ಟು ಹಾಕ್ಕೊಂಡ್ವಿ ಅಲ್ವಾ, ಅದೇ ರೀತಿ ಒಂದು ಸ್ಮಾಲ್ ಬೀಡ್, ಈ ಥರ ಗೋಧಿ ಬೀಡ್, ಮತ್ತು ನಾನಿಲ್ಲಿ ವೈಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಯಾವುದಿರುತ್ತೆ ಹಾಕೋಬೋದು, ಇಲ್ಲ ಸೀರೆ ಕಲರ್ನ ಹಾಕೋಬೋದು. ನಿಮಗೆ ಯಾವ್ದು ಇಷ್ಟ ಬರುತ್ತೆ. ಇಲ್ಲ ವೈಟ್ ಬೇಡ ಅಂದರೆ ಬರೀ ಗೋಲ್ಡನ್ನು ಸಹ ಹಾಕೋಬೋದು. ಈ ರೀತಿ ಹಾಕೋಬಿಡಿ. ಹಾಕ್ಕೊಂಡು ಈ ಸಣ್ಣ ಬೀಡೊಳಗಡೆಯಿಂದ ಸೂಜಿನ ಹೀಗೆ ಪಾಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಥ್ರೆಡ್ಡು ಒಂದೇ ಸಲ ಗಂಟಾಗಬಾರ್ದು ಅಂದರೆ ಒಂದು ಬೆರಳು ಸಪೋರ್ಟನ್ನು ಹೀಗೆ ಕೊಟ್ಕೊಂಡು ನಿಧಾನವಾಗಿ ಹೀಗೆ ಎಳ್ಕೊಳ್ಳಿ, ಆಗ ಗಂಟಾಗೋದಿಲ್ಲ. ನಿಮಗೆ ಕ್ರೋಶ ಬರಲ್ಲ, ಕುಚ್ಚು ಹಾಕೋದು ಯಾರು ಅನ್ನೋದಾದರೆ ಅದಿಷ್ಟ ಇಲ್ಲ ಅಂದರೆ ಈ ರೀತಿ ಬರೀ ಬೀಡ್ಗಳಿಂದನೇ ಸಹ ನಾವು ವರ್ಕನ್ನು ಮಾಡ್ಕೋಬೋದು. ಹಾಕಿ ನೋಡಿ ನೀವು, ಅದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಒಂದೆರಡು ಸಲ ನಾಟನ್ನು ಹಾಕೋಬಿಡಿ. ಈಗ ಹಾಕ್ಕೊಂಡಾದಮೇಲೆ ಮತ್ತೆ ನೋಡಿ, ಈ ಸ್ಮಾಲ್ ಬೀಡಿಂದ ಈ ರೈಸ್ ಬೀಡ್ ಒಳಗಡೆ ತಗೊಂಡು ಇಲ್ಲಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ. ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ, ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಇನ್ನೊಂದು ಸಲ ತೋರಿಸ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಈ ರೀತಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ನೀಟಾಗಿ 1ರಿಂದ 2 ಸಲ ಈ ರೀತಿ ನೀಟಾಗಿ ನಾಟನ್ನು ಹಾಕ್ಕೊಳ್ಳಿ, ಅಂದರೆ ಗಂಟನ್ನು ಹಾಕ್ಕೊಂಡಿರಿ. ಹಾಕ್ಕೊಂಡು ನೋಡಿ, ಮತ್ತೆ ಹೀಗೆ ತಗೊಂಡು ಒಂದು ಸಲ ಸೂಜಿ ಮೇಲೆ ಹೀಗೆ ಥ್ರೆಡ್ಡನ್ನು ತಗೊಂಡು ಹೀಗೆ ತಳ್ಳಿ ನೋಡಿ, ಹೀಗೆ ಎಳ್ಕೊಳ್ಳಿ. ಈಗ ನೀಟಾಗಿ ನಾಟಾಯಿತು, ಅದು ಯಾವುದೇ ಕಾರಣಕ್ಕೂ ಈಗ ಬಿಚ್ಕೊಳ್ಳೋದಿಲ್ಲ, ನೀಟಾಗಿ ಸ್ಟಿಪ್ಪಾಗಿ ಚೆನ್ನಾಗಿ ಗಟ್ಟಿಯಾಗಿ ಕೂತಿದೆ.
ಈಗ ನೋಡಿ, ಈ ರೀತಿ ಒಂದು ಸ್ಮಾಲ್ ಬೀಡನ್ನು ಹಾಕ್ಕೊಳ್ಳೋಣ. ಆಮೇಲೆ ರೈಸ್ ಬೀಡ್, ಮತ್ತು ಒಂದು ಸ್ಮಾಲ್ ಬೀಡ್. ಇದೇ ಥರ ಇದನ್ನು 3 ಹಾಕ್ಕೋಬೇಕು. ಹೀಗೆ ಹಾಕ್ಕೊಂಡು ಇಷ್ಟನ್ನು ಇನ್ಸರ್ಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಇದಾದಮೇಲೆ ಹೀಗೆ ನೀಟಾಗಿ ಹೀಗೆ ಎಳ್ಕೊಂಡು ನಾವು ಇಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ ನಿಮ್ಗೆ. ಹಾಗೇನೆ ಇಲ್ಲಿ ಸಣ್ಣ ಬೀಡ್ ಒಳಗಡೆ ಈಗ ಹಾಕ್ತೀವಲ್ವ, ನೋಡಿ ಕಾಣಿಸ್ತಿದೆ ಅಲ್ಲ ಸೂಜಿ, ಆ ತುದಿ ನೋಡಿ, ಅದನ್ನು ಈಗಲೇ ಬಟ್ಟೆ ಕೆಳಗಡೆ ಹೀಗೆ ಹೋಗಿ ಮೇಲಕ್ಕೆ ಎತ್ಕೊಬಿಡೋದು. ಒಂದೇ ಸಲ ನೀಟಾಗಿ ಬರುತ್ತೆ ನೋಡಿ, ಈಗ ನೀಟಾಗಿ ಬರುತ್ತೆ ಒಂದೇ ಸಲ. ಮತ್ತು ನಾನು ಈಗ ಮತ್ತೆ ಕೆಳಗಡೆಯಿಂದ ಹೋಗಿ ಸೂಜಿ ಮೇಲೆ ಒಂದು ಸಲ ದಾರನ ಹಾಕ್ಕೊಂಡು ಈಗ ಇನ್ನೊಂದು ಸಲ ಈಗ ತೊಗೊಂಡ್ರೆ ನೀಟಾಗಿ ಲಾಕ್ ಆಗಿಬಿಡುತ್ತೆ. ಇದಾದಮೇಲೆ ಸಿಂಗಲ್ ಬೀಡ್ ಇದೆ ಅಲ್ವಾ, ಒಂದು ಸಲ ಹೀಗೆ ಹೋಗಿ ಈ ರೀತಿ ಸೂಜಿ ಒಳಗಡೆಯಿಂದ ಒಂದು ಸಲ ತೊಗೊಂಡ್ರೆ ಇಲ್ಲೂ ನೀಟಾಗಿ ಲಾಕ್ ಆಯಿತು. ಇದಕ್ಕೆ ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳಲ್ಲ. ಈಗ ನೋಡಿ ಮತ್ತೆ ಸ್ಮಾಲ್ ಬೀಡ್ ಒಳಗಡೆಯಿಂದ ಹೋಗಿ ಈ ರೈಸ್ ಬೀಡ್ ಒಳಗಡೆ ಹೀಗೆ ತೊಗೊಬಂದು ಕಟ್ ಮಾಡಿದ್ರೆ ಆಯಿತು. ಈಸಿ ಇದೆ ಮತ್ತು ಡಿಫ್ರೆಂಟಾಗಿ ಕಾಣುತ್ತೆ ಸೀರೆಗಳಿಗೆ ಹಾಕೊಂಡಾಗ. ನೀವು ನೋಡಿ ಈಸಿಯಾಗಿ ಯಾವುದೇ ಸಿಲ್ಕ್ ಥ್ರೆಡ್ ಏನು ಉಪಯೋಗಿಸ್ತಾನೆ, ಕ್ರೋಶ ಉಪಯೋಗಿಸ್ತಾನೆ, ಕೇವಲ ಸೂಜಿ ದಾರ ಬೀಡ್ಸ್ ಇದ್ದರೆ ಸಾಕು, ಈ ಥರ ಹಾಕೋಬೋದು. ಶಾಂಪಲ್ ಪೀಸ್ ಆದ್ರಿಂದ ನಾನು ಬರೀ ನಿಮಗೆ ತೋರಿಸೋದಕ್ಕೆ ಒಂದು 5ಕ್ಕೆ ಹಾಕಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೀವು ಬರೀ ಸ್ಯಾರಿ ಪಲ್ಲುಗೆ ಅಷ್ಟೇ ಅಲ್ಲ, ದುಪ್ಪಟ್ಟಾಗೂ ಹಾಕೋಬೋದು. ನೋಡಿ ಬ್ಲೌಸ್ಗಳಿಗೂ ಸ್ಲೀವ್ಗೆ ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದ್ಸತಿ ಹಾಕಿ ನೋಡಿ, ನೋಡಿ ಹೀಗೆ ರೆಡ್ ರೆಡ್ ಆಗುತ್ತೆ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕಲರ್ ಕಾಂಬಿನೇಷನಲ್ಲಿ ಇಲ್ಲಿ ನಾನು ವೈಟ್ ಹಾಕಿದ್ದೀನಿ ಅಲ್ವಾ, ಅಲ್ಲಿ ಈ ಕಲರಲ್ಲೇ ತೊಗೊಂಡು ನೀವು ಇಲ್ಲಿಗೆ ಹಾಕೊಂಡ್ರು ತುಂಬ ಮ್ಯಾಚಿಂಗ್ ಆಗಿ ತುಂಬ ಸೀರೆಲೇ ಬಂದಿದೆ ಏನೋ ಅನ್ನೋ ರೀತಿ ಕಾಣುತ್ತೆ. ಈ ಕಲರ್ ಬೀಡನ್ನು ಇಲ್ಲಿಗೆ ಹಾಕೊಂಡ್ರೆ ಸೀರೆಲೇ ಬಂದಿದೆ ಏನೋ ರೆಡಿಯಾಗಿ ಅನ್ನೋಷ್ಟು ತುಂಬ ಕ್ಯೂಟಾಗಿ ಕಾಣುತ್ತೆ. ಆ ರೀತಿ ಕಲರ್ ಸಿಕ್ಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಇಲ್ಲಿಗೂ ಗೋಲ್ಡ್ನೇ ಯೂಸ್ ಮಾಡ್ಬೋದು. ಇಲ್ಲ ಈ ರೀತಿ ವೈಟ್ ಹಾಕೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ, ಸೀರೆಗಾದರೂ ಹಾಕೊಳ್ಳಿ, ಇಲ್ಲ ಬ್ಲೌಸು ಸ್ಲೀವಿಗಾದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಡಿಸೈನ್ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಬೀಡನ್ನು ತೊಗೊಂಡಿದ್ದೀನಿ. ರೈಸ್ ಬೀಡ್ ಅಥವಾ ಗೋಧಿ ಬೀಡ್ ಅಂತ ಹೇಳ್ತಾರೆ ಇದನ್ನು. ಮಾಮೂಲಿ ಇದು ಸ್ಮಾಲ್ ರೌಂಡ್ ಬೀಡು. ಇವೆರಡನ್ನು ಬಳಸಿ ಅವ್ರಿಗೆ ಕ್ರೋಶ ವರ್ಕ್ ಬರಲ್ಲ ಅನ್ನೋರಿಗೆ ಆರಾಮಾಗಿ ಮಾಮೂಲಿ ಸೂಜಿ ದಾರದಿಂದ ಯಾವ ರೀತಿ ಗ್ರ್ಯಾಂಡ್ ವರ್ಕನ್ನು ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೋಡಿ, 6 ಎಳೆ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. 3 ಎಳೆಯನ್ನು ನೀವು ಪೋಣಿಸ್ಕೊಂಡ್ರೆ ಅದು ಡಬಲ್ ಆಗುತ್ತೆ ಅಲ್ವಾ, ಆಗ 6 ಎಳೆ ಆಗುತ್ತೆ. ನೀವು 6 ಎಳೆನಾದರೂ ತೊಗೊಳ್ಳಿ, 8 ಎಳೆನಾದರೂ ತೊಗೊಳ್ಳಿ. ತೊಗೊಂಡಾದ್ಮೇಲೆ ಇಲ್ಲಿ ನೋಡಿ ಎಡ್ಜಲ್ಲಿ ನಾಟನ್ನು ಹಾಕೋಬಿಡಿ.
ನಾಟ್ ಮೇಲೆ ನಾಟ್ ಕೂರೋ ಹಾಗೆ ಹಾಕೊಳ್ಳಿ. ನಿಮ್ಮ ಸೂಜಿ ಹೋಲು ದೊಡ್ಡದಾಗಿದ್ದರೆ ಇಲ್ಲಿ ನಾಟನ್ನು ಸ್ವಲ್ಪ ದೊಡ್ಡದಾಗಿ ಹಾಕೋಬೇಕಾಗುತ್ತೆ. ನೋಡಿ ಈ ರೀತಿ ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಬಿಡಿ ನಾಟ್ ಪಕ್ಕದಕ್ಕೆ. ಈಗಾದಮೇಲೆ ಬನ್ನಿ ತೋರಿಸ್ತೀನಿ. ಈಗ ನೋಡಿ ಈ ಥರ ಸೂಜಿನ ತೊಗೊಂಡು ಈಗ ಎಲ್ಲಿ ನೀವು ಸ್ಯಾರಿಲಿ ಸ್ಟಾರ್ಟ್ ಮಾಡ್ತೀರಿ ಅಲ್ವಾ, ಅಲ್ಲಿ ಈ ರೀತಿ ತೊಗೊಳ್ಳಿ. ನೋಡಿ ಈ ರೀತಿ ಹೀಗೆ ತೊಗೊಂಡು ನೋಡಿ ಫಸ್ಟು ಹೀಗೆ ಹಾಕ್ಕೊಂಡು ನೋಡಿ ಸೂಜಿ ಮೇಲೆ ಒಂದು ಸಲ ಹೀಗೆ ದಾರನ ತೊಗೊಂಡು ಹೀಗೆ ಎಳ್ಕೊಂಡ್ರೆ ಅಲ್ಲಿ ನಾಟಾಗುತ್ತೆ. ಈಗ ನೋಡಿ ನೀಟಾಗಿ ನಾಟಾಯಿತು. ನಾವು ಕ್ರೋಶದಲ್ಲಿ 2 ಸಲ ಲಾಕ್ ಮಾಡ್ತೀವಿ ಅಲ್ವಾ, ಹಾಗೆಯೇ ಇಲ್ಲೂ 2 ಸಲ ನಾಟನ್ನು ಮಾಡ್ಕೊಳ್ಳಿ. ನೋಡಿ ಈ ಥರ ಪಕ್ಕ ಪಕ್ಕನೇ 2 ನಾಟನ್ನು ಹಾಕೋಬಿಡಿ ಸ್ಟಾರ್ಟಿಂಗ್ ಮಾತ್ರ. ಹೀಗೆ ನೀಟಾಗಿ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ನೀವು ಬೇಕು ಅಂದರೆ, ನೀವು ಬೇಕು ಕ್ರೋಶ ರೀತಿಯೇ ಲುಕ್ನ ಕೊಡ್ಕೊಂಡು ಹೋಗ್ತೀವಿ ಅಂದರೆ ನಾನು ನೆಕ್ಸ್ಟು ಇಲ್ಲಿ ತೋರಿಸ್ಕೊಡ್ತೀನಿ. ಈಗ ನಾರ್ಮಲಾಗಿ ನಿಮಗೆ ಹಾಕೊಳ್ಳೋದು ಹೇಗೆ ಅಂದರೆ ನೋಡಿ ಇಷ್ಟು ಇಷ್ಟು ಗ್ಯಾಪ್ ಕೊಡ್ಕೊಳ್ಳಿ, ಇಷ್ಟು ಗ್ಯಾಪ್ ಕೊಟ್ಕೊಳ್ಳಿ. ಇಲ್ಲಿ ಕುಚ್ಚನ್ನ ಕಟ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಇಷ್ಟು ಗ್ಯಾಪನ್ನು ಕೊಟ್ಕೊಂಡು ಹೀಗೆ ನೋಡಿ ಹೀಗೆ ಅಲ್ಲಿ ನಾಟನ್ನು ಮಾಡ್ಕೊಳ್ಳಿ. ಏಕೆಂದರೆ ಅಲ್ಲಿ ಕುಚ್ಚು ಕಟ್ಟಬೇಕು, ಅದಕ್ಕೋಸ್ಕರ ಅಷ್ಟು ಗ್ಯಾಪನ್ನು ಕೊಟ್ಕೊಳ್ಳಿ. ಈ ರೀತಿ ಸೂಜಿ ಮೇಲೆ ಒಂದ್ಸಲ ದಾರನ ಹಾಕ್ಕೊಂಡು ಹೀಗೆ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲೂ ಡಬಲ್ ಲಾಕ್ ಮಾಡ್ಕೊಂಡೆ. ಕ್ರೋಶದಲ್ಲಿ ಹೇಗೆ ಡಬಲ್ not ಹಾಕೋತೀವಿ ಹಾಗೆಯೇ ಇಲ್ಲೂ ಹಾಕೊಳ್ಳಿ. ನೋಡಿ ಹೀಗೆ ಒಂದು ನಾಟನ್ನು ಹೀಗೆ ಹಾಕೊಳ್ಳಿ. ಆಗ ಕ್ರೋಶದಲ್ಲಿ ಹೇಗೆ ಲುಕ್ ಬರುತ್ತೆ ಅದೇ ರೀತಿ ಬರುತ್ತೆ. ಹೀಗೆ ನೋಡಿ ಈ ಥರ ಸೂಜಿನ ಬಳಸ್ಕೊಂಡು ಹೀಗೆ ಪಕ್ಕ ಪಕ್ಕ ಒಂದೊಂದು ನಾಟನ್ನು ಬೇಕಾದರೆ ನೀವು ಹಾಕೋಬೋದು. ನೋಡಿ ಇಲ್ಲಿ ಒಂದು 4 ನಾಟ್ ಹಾಕೊಂಡೆ. ನಾವು ಚೈನ್ ಹಾಕ್ತೀವಿ ಅಲ್ವಾ, ಚೈನ್ ಬದಲು ಈ ರೀತಿ ಒಂದು 4 ನಾಟನ್ನು ಹಾಕ್ಕೊಂಡು ನೋಡಿ ಈಗ ಅದು ಎಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ ಅಲ್ವಾ. ಹೀಗೆ ನಾಟನ್ನು ಮಾಡ್ಕೊಬಿಡಿ. ನೋಡಿ ನಿಮಗೆ ಬೇಕು ಅನಿಸಿದ್ರೆ ಈ ರೀತಿ ನಾಟ್ಗಳನ್ನ ಹಾಕ್ಕೊಂಡು ಮಾಡ್ಕೋಬೋದು, ಬೇಡ ಅಂದರೆ ಈ ರೀತಿನೂ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಏಕೆಂದರೆ ಅಲ್ಲಿ 6 ಅಥವಾ 8 ಎಳೆ ದಾರನ ತೊಗೊಂಡಿರ್ತೀಯಲ್ವ, ಏನು ಕಿತ್ತಿ ಹೋಗೋದಿಲ್ಲ, ನೀಟಾಗಿ ಇರುತ್ತೆ. ನೋಡಿ ಈ ರೀತಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಇಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ನೋಡಿ ಸ್ಟಾರ್ಟಿಂಗು ರೌಂಡ್ ಬೀಡನ್ನು ಹಾಕೋಬೇಕು. ಒಂದು ರೌಂಡ್ ಬೀಡನ್ನು ಹಾಕ್ಕೊಂಡು ರೈಸ್ ಬೀಡನ್ನು ಹಾಕೊಳ್ಳಿ. ಇಲ್ಲಿಗೆ ಹಾಕೊಂಡಾದ್ಮೇಲೆ ಈ ರೀತಿ ನೋಡ್ಕೊಳ್ಳಿ, ಹೀಗೆ ಎಲ್ಲಿಗೆ ಬರುತ್ತೆ ಅಂತ ಅಲ್ಲಿಗೆ ಹೀಗೆ ಕೆಳಗಡೆಯಿಂದ ದಾರನ ತಗೊಂಡು ನೋಡಿ ಮೇಲೆಯಿಂದ ಬೀಡೊಳಗಡೆ ತಗೋಬೇಕು.
ಈ ರೀತಿ ಆದಮೇಲೆ ಮತ್ತೆ ಒಂದು ಸ್ಮಾಲ್ ಬೀಡ್, ಒಂದು ರೈಸ್ ಬೀಡ್, ಅದನ್ನು ಅದ್ರ ಪಕ್ಕ ಹೀಗೆ ತೊಗೋಗ್ಬಿಡಿ. ಈಗ ಹಾಕಿದ್ದೀವಿ ಅಲ್ವಾ ಥ್ರೆಡ್ಡು, ಅದ್ರ ಪಕ್ಕನೇ ಹೀಗೆ ತೊಗೊಂಡು ಮತ್ತೆ ಬೀಡೊಳಗಡೆಯಿಂದ ಹೀಗೆ ಸೂಜಿನ ಪಾಸ್ ಮಾಡ್ಕೊಳ್ಳಿ. ಇದನ್ನು ಎಳ್ಕೊಳ್ಳುವಾಗಲೇ ನೀವು ನೀಟಾಗಿ ಸ್ವಲ್ಪ ಹೀಗೆ ಕೈಯಲ್ಲಿ ಜಗ್ಗಿ, ಅಂದರೆ ಈ ರೀತಿ ಟೈಟಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಥರ ಒಂದು ಸ್ಮಾಲ್ ಬೀಡು, ಒಂದು ರೈಸ್ ಬೀಡು ಹೀಗೆ ಹಾಕೋಬೇಕು. ಆದಷ್ಟು ಇಲ್ಲೇನು ಬಟ್ಟೆ ಇದೆ ಅದ್ರ ಮ್ಯಾಚಿಂಗ್ ತೊಗೊಳ್ಳಿ, ಆಗ ಥ್ರೆಡ್ ಅನ್ನೋದು ಅಷ್ಟು ಹೈಲೈಟ್ ಆಗಿ ಹೊರಗಡೆ ಕಾಣೋದಿಲ್ಲ. ನೀವು ಇಲ್ಲಿ ನಾವು ಕುಚ್ಚಾಕ ಕಟ್ಕೊಂಡಿದ್ದೀವಿ ಅಲ್ವಾ, ಇಲ್ಲಿಗೆ ಬೇಕಾದ್ರೆ ಇದ್ರ ಕಾಂಟ್ರಾಸ್ಟ್ ಕಲರ್ ಏನು ಬಂದಿರುತ್ತೆ ಸ್ಯಾರಿಲಿ ಅದನ್ನು ಕಟ್ಕೊಳ್ಳಿ. ನೋಡಿ, ಇದೇ ಥರ ಪೂರ್ತಿ ಆರ್ಚ್ಗೂ ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ, ಇದೇ ರೀತಿ ಹಾಕೋಬೇಕು ನೀವು. ಇಲ್ಲಿ 5 ರೈಸ್ ಬೀಡನ್ನು ಆ್ಯಡ್ ಮಾಡಿಕೊಂಡು ಒಂದು ಆರ್ಚನ್ನು ಮಾಡ್ಕೊಂಡಿದ್ದೀನಿ ನಾನು. ರೈಸ್ ಬೀಡು 5 ಯೂಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಈಗ ನೀಟಾಗಿ ಗಂಟಾಗದೇ ಇರೋ ರೀತಿ ಎಳ್ಕೋಬೇಕು. ನೀಟಾಗಿ ಎಳ್ಕೊಂಡ್ರೆ ಎಲ್ಲೂ ಗಂಟಾಗಲ್ಲ ಫ್ರೆಂಡ್ಸ್, ಆರಾಮಾಗಿ ಬರುತ್ತೆ. ನೋಡಿ, ಈಗ ಹಾಕೊಂಡಾದ್ಮೇಲೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಮಾಲ್ ಬೀಡೇ ಯೂಸ್ ಮಾಡಿರೋದಲ್ವ, ಹಾಗಾಗಿ ಎಡ್ಜಲ್ಲೂ ಸಹ ಸ್ಮಾಲ್ ಬೀಡನ್ನೇ ಹಾಕಬೇಕು. ಅದಕ್ಕೋಸ್ಕರ ಒಂದು ಸ್ಮಾಲ್ ಬೀಡನ್ನು ಹಾಕಿ ಹೀಗೆ ನೋಡ್ಕೊಳ್ಳಿ, ಹೀಗೆ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿಗೆ ಹೀಗೆ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಇಲ್ಲಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ನೀವು ಬೇಕು ಅಂದರೆ ಈ ರೀತಿ ನಾಟ್ ಹಾಕೊಳ್ಳಿ, ಅವಶ್ಯಕತೆ ಇಲ್ಲ ಅಂದರೆ ಸ್ವಲ್ಪ ಒಂದು ಈ ಥರ ಒಂದು ಬೆರಳನ್ನು ಇಟ್ಕೊಂಡು ಬೇಕಾದರೆ ಬೆರಳು ಪಕ್ಕದಲ್ಲಿ ಹೀಗೆ ಹಾಕೊಳ್ಳಿ. ಈ ಸ್ಮಾಲ್ ಬೆರಳಿದೆ ಅಲ್ವಾ, ಇದನ್ನು ಇಟ್ಕೊಂಡು ಬೇಕು ಅಂದರೆ ಇಷ್ಟು ಗ್ಯಾಪಿಗೆ ಬೇಕಾದರೆ ನೀವು ಹಾಕೋಬೋದು. ಈ ರೀತಿ ಹಾಕ್ಕೊಂಡು ಇನ್ನೊಂದು ನಾಟನ್ನು ಹಾಕೊಳ್ಳಿ. ನೋಡಿ ಹೀಗೆ. ನೋಡಿ, ಪೂರ್ತಿ ನಾವು ಈ ರೀತಿ ಹಾಕ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬರೀ ಸೂಜಿ ದಾರದ ಉಪಯೋಗಿಸ್ಕೊಂಡೆ ನೀವು ಈ ರೀತಿ ಬೀಡ್ಗಳನ್ನ ಆ್ಯಡ್ ಮಾಡ್ಬೋದು ವರ್ಕನ್ನು. ಇಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕು. ಕುಚ್ಚನ್ನು ಕಟ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.
ನೋಡಿ ಎಷ್ಟು ನೀಟಾಗಿ ಕ್ರೋಶದಲ್ಲೇ ಮಾಡಿರಬೇಕು ಅನ್ನೋ ರೀತಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ಕ್ರೋಶ ವರ್ಕ್ ಬರಲ್ಲ ಅನ್ನೋರು ಈ ರೀತಿ ಬೀಡ್ಗಳನ್ನ ಬಳಸ್ಕೊಂಡು ಸೂಜಿ ದಾರದಲ್ಲಿ ಈ ರೀತಿ ಮಾಡ್ಕೋಬೋದು. ಹಾಗೆ ನಿಮ್ಗೇನಾದರೂ ಇದು ಪೂರ್ತಿ ಪ್ಲೈನ್ ಅನ್ನಿಸ್ತು ಅಂದರೆ ನೋಡಿ ಈ ರೀತಿ ಫ್ಲವರ್ ಬೀಡು ಏನಾದರೂ ಇರುತ್ತೆ ಅಲ್ವಾ, ಬೇಕು ಅಂದರೆ ಅದೇ ಸೂಜಿ ದಾರದಿಂದ ಇಲ್ಲಿಗೆ ಹೋಲಿರುತ್ತೆ, ಅದಕ್ಕೆ ಸ್ಟಿಚ್ಚನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಇದ್ರೂ ಓಕೆ. ನೋಡಿ ಈ ರೀತಿ ಒಂದೊಂದು ಬೀಡನ್ನು ಬೇಕು ಅಂದರೆ ಹಾಕೊಳ್ಳಿ, ಹಾಗೆಯೇ ಇಲ್ಲಿಗೆ ಸ್ಟಿಚ್ನ ಮಾಡ್ಕೊಳ್ಳಿ ಅದೇ ಥ್ರೆಡ್ಡಿಂದ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಡಿಸೈನ್ ಇಷ್ಟ ಆಯಿತು ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching.